ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹಾಯ್ ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಮಾರ್ಚ್ 4ನೇ ತಾರೀಕು. ಇವತ್ತು ವಿಶೇಷವಾದ ಸೋಮವಾರ. ಇವತ್ತು ಮಧ್ಯರಾತ್ರಿಯಿಂದ ಇಂದಿನಿಂದ ಮುಂದಿನ 78 ದಿನಗಳ ಕಾಲ ಈ 6 ರಾಶಿಯವರಿಗೆ ಭಾರಿ ಅದೃಷ್ಟ ಮತ್ತು ಗುರುಬಲ ಆರಂಭವಾಗುತ್ತದೆ ಅಂತ ಹೇಳಬಹುದು. ಮತ್ತು ಈ ರಾಶಿಯವರಿಗೆ ಇಂದಿನ ಮಧ್ಯರಾತ್ರಿಯಿಂದ ಕುಬೇರ ದೇವನ ಸಂಪೂರ್ಣ ಆಶೀರ್ವಾದದಿಂದ ಕುಬೇರರಾಗ್ತಾರೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಇಂದಿನ ಮಧ್ಯರಾತ್ರಿಯಿಂದ ಯಾವೆಲ್ಲ ಯೋಗ ಫಲ ಸಿಗ್ತಾ ಇದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಹೌದು, ಈ ಒಂದು ವಿಶೇಷವಾದ ಸೋಮವಾರದಿಂದ ಇಂದಿನ ಮಧ್ಯರಾತ್ರಿಯಿಂದ ಕುಬೇರ ದೇವನ ಸಂಪೂರ್ಣ ಕೃಪೆ ಸಿಗ್ತಾ ಇದೆ ಮತ್ತು ಈ ರಾಶಿಯವರಿಗೆ ಸುವರ್ಣ ಕಾಲ ಪ್ರಾರಂಭವಾಗ್ತಿದೆ ಅಂತ ಹೇಳಬಹುದು. ಮತ್ತು ಈ ರಾಶಿಯವರು ಮಾಡುವ ಕೆಲಸದಲ್ಲಿ ಅತ್ಯಂತ ಲಾಭವನ್ನು ಪಡೆದುಕೊಳ್ಳುತ್ತಾರೆ ಅಂತ ಹೇಳಬಹುದು. ಮತ್ತು ಈ ರಾಶಿಯವರು ದುಡಿದಂತಹ ಹಣವನ್ನು ಮತ್ತು ಕಷ್ಟಪಟ್ಟಂತಹ ಹಣವನ್ನು ಬಂಡವಾಳದ ಮುಖಾಂತರ ಹೂಡಿಕೆಯನ್ನು ಮಾಡುತ್ತಾರೆ. ಇದರಿಂದ ಅಪರೂಪದ ಹಣವನ್ನು ಲಾಭದಾಯಕವಾಗಿ ಪಡೆದುಕೊಂಡು ಉತ್ತಮವಾದ ಸಂಪಾದನೆಯನ್ನು ಪಡೆದುಕೊಳ್ಳುತ್ತಾರೆ ಅಂತ ಹೇಳಬಹುದು. ಮತ್ತು ಈ ರಾಶಿಯವರಿಗೆ ಶುಕ್ರ ದಶೆ ಆರಂಭವಾಗುತ್ತದೆ ಮತ್ತು ಈ ರಾಶಿಯವರ ಜೀವನವೇ ಸಂಪೂರ್ಣವಾಗಿ ಬದಲಾಗುತ್ತದೆ ಅಂತ ಹೇಳಬಹುದು. ಮತ್ತು ಈ ರಾಶಿಯವರು ಕುಬೇರ ದೇವನ ಸಂಪೂರ್ಣ ಕೃಪಾ ಕಟಾಕ್ಷದಿಂದ ಮತ್ತು ಈ ಒಂದು ಸೋಮವಾರದಿಂದ ಈ ರಾಶಿಯವರು ಭಾರಿ ಅದೃಷ್ಟವನ್ನು ಪಡೆದುಕೊಳ್ಳುತ್ತಾರೆ ಅಂತ ಹೇಳಬಹುದು. ಹಾಗಾದ್ರೆ ಇಷ್ಟೆಲ್ಲ ಲಾಭವನ್ನು ಪಡೆದು ಕುಬೇರ ದೇವನ ಆಶೀರ್ವಾದ ಪಡೆದುಕೊಳ್ಳುವಂತಹ ರಾಶಿ ಯಾವ್ಯಾವು ಅಂತ ನೋಡ್ಕೊಂಡ್ ಬರೋಣ ಬನ್ನಿ ಸ್ನೇಹಿತರೆ. ಮೇಷರಾಶಿ, ಕುಂಭರಾಶಿ, ಧನಸ್ಸು ರಾಶಿ, ತುಲಾರಾಶಿ, ಕಟಕ ರಾಶಿ, ಮೀನರಾಶಿ. ಇಂದಿನ ಮಧ್ಯರಾತ್ರಿಯಿಂದ ಮುಂದಿನ 78 ದಿನಗಳವರೆಗೂ ಕುಬೇರ ದೇವನ ಆಶೀರ್ವಾದ ಈ 6 ರಾಶಿಯವರಿಗೆ ಸಿಗ್ತಾ ಇದೆ ಅಂತ ಹೇಳಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.